ಇವತ್ತಿನ ಬಿಜಾಪುರದ ಆದಿಲ್ ಶಾಹಿಗಳಿರ್ಬೋದು, ಬೀದರ್ನ ಬರೀದ್ ಶಾಹಿಗಳಿರ್ಬೋದು, ಅಹಮದ್ನಗರ್ನ ನಿಜಾಮ್ ಶಾಹಿಗಳಿರ್ಬೋದು, ಬೇರರ್ನ ಬಂದು ಇಮಾದ್ ಶಾಹಿಗಳಿರ್ಬೋದು, ಹಾಗೆ ಗೋಲ್ಕೊಂಡದ ಕುತುಬ್ ಶಾಹಿಗಳಿರ್ಬೋದು. ಇವರ ಒಂದು ನಡುವೆ ಕೂಡ ಒಂದು ಸಾಕಷ್ಟು ಕಾದಾಟಕ್ಕೆ ಈ ಒಂದು ಸ್ಥಳ ಬಂದು ಸಾಕ್ಷಿಯಾಗಿರುತ್ತೆ. ಇದರ ನಂತರ ಟಿಪ್ಪು ಸುಲ್ತಾನ್ ಆಗ್ಬೋದು, ಮುಂದೆ ಬ್ರಿಟಿಷರ ಒಂದು ಕಾಲದವರೆಗೂ ಕೂಡ ತುಂಬಾ ಪ್ರಮುಖವಾದ ಸ್ಥಳ ಆಗಿ ಮುಂದೆ ಬಂದು ಕರ್ನಾಟಕದ ಏಕೀಕರಣದ ನಂತರ ಬಂದು ನಮ್ಮ ಸಮಗ್ರ ಕರ್ನಾಟಕವು ಯಾವ ರೀತಿ ಒಗ್ಗೂಡುತ್ತೋ ಆ ಸಂದರ್ಭದಲ್ಲಿ ಒಗ್ಗೂಡಿದಂತ ನೆಲ ಇದು. ಗೆಳೆಯರ ನಮಸ್ಕಾರ. ಕನ್ನಡದ ಆದಿಕವಿ ಪಂಪ, ಈತನ ಹುಟ್ಟೂರು ಅಣ್ಣಿಗೆರೆ. ಇವತ್ತಿಗೆ ಧಾರವಾಡ ಜಿಲ್ಲೆನಲ್ಲಿ ಒಂದು ತಾಲೂಕು ಕೇಂದ್ರ ಆಗಿರುವಂತಹ ಅಣ್ಣಿಗೆರೆನಲ್ಲಿ ಒಂದು ವಿಶಿಷ್ಟವಾದ ದೇವಾಲಯ ಇದೆ. ಆ ದೇವಾಲಯ ಬಂದು ಅಮೃತೇಶ್ವರ ಗುಡಿ ಅಂತ. ಇದು ಕಲ್ಯಾಣದ chalukya ರು ಕಟ್ಟಿರುವಂತಹ ತುಂಬಾ ವಿಶಿಷ್ಟವಾದ ಮತ್ತು ತುಂಬಾ ಶ್ರೀಮಂತಿಕೆ ಉಳ್ಳಂತ ಒಂದು ದೇವಸ್ಥಾನ ಆಗಿದೆ. ಈ ದೇವಸ್ಥಾನವನ್ನ ನಾನು ತೋರೋದಕ್ಕೆ ಮುನ್ನ ಈ ಒಂದು ಅಣ್ಣಿಗೆರೆಯ ಒಂದು ಇತಿಹಾಸವನ್ನ ಹೇಳಕ್ಕೆ ಅಂತ ಇಷ್ಟಪಡ್ತೀನಿ. ಮೊದಲನೇದಾಗಿ ಅಣ್ಣಿಗೆರೆಯ ಒಂದು ರಾಜಕೀಯ ಇತಿಹಾಸವನ್ನೇನಾದ್ರೂ ನಾವು ನೋಡೋದಾದ್ರೆ, badami chalukya ರ ಕಾಲದಲ್ಲೇ ಈ ಒಂದು ಅಣ್ಣಿಗೆರೆ ಬಂದು ತುಂಬಾ ಒಂದು ಪ್ರಸಿದ್ಧವಾದ ಕ್ಷೇತ್ರ ಆಗಿರತ್ತೆ. ಇದರ ನಂತರ ಬಂದು rashtrakuta ರು, ಮುಂದೆ ಕಲ್ಯಾಣದ chalukya ರು, ಅದರ ನಂತರ ಬಂದು hoysala ರು ಮತ್ತು ಸೆವುಣರ ಕಾಲದವರೆಗೂ ಬಂದು ಇದು ಪ್ರಮುಖ ಆಡಳಿತ ಕೇಂದ್ರವಾಗೇ ಇರತ್ತೆ. ಇನ್ನು ಇದು ಕೃಷ್ಣಾ ನದಿಯ ಕೆಳದಂಡೆನಲ್ಲಿ ಇರುವ ಕಾರಣಕ್ಕೆ ಬಂದು ಮುಂದೆ ಬಂದು hoysala ರು ಮತ್ತು ಸೆವುಣರ ಮಧ್ಯದಲ್ಲಿ ಸಾಕಷ್ಟು ಕಾಳಗವನ್ನ ಈ ಒಂದು ಸ್ಥಳ ನೋಡ್ಬೇಕಾಗತ್ತೆ. ಇದರ ನಂತರ ಬಂದು vijayanagara ಸಾಮ್ರಾಜ್ಯ ಅಥವಾ karnataka ಸಾಮ್ರಾಜ್ಯದ ಕಾಲದಲ್ಲಿ ಒಂದು ಕಡೆ vijayanagara ಆದ್ರೆ ಇವತ್ತಿನ ಬಿಜಾಪುರದ ಆದಿಲ್ ಶಾಹಿಗಳಿರ್ಬೋದು, ಬೀದರ್ನ ಬರೀದ್ ಶಾಹಿಗಳಿರ್ಬೋದು, ಅಹಮದ್ನಗರ್ನ ನಿಜಾಮ್ ಶಾಹಿಗಳಿರ್ಬೋದು, ಬೇರರ್ನ ಬಂದು ಇಮಾದ್ ಶಾಹಿಗಳಿರ್ಬೋದು, ಹಾಗೆ ಗೋಲ್ಕೊಂಡದ ಕುತುಬ್ ಶಾಹಿಗಳಿರ್ಬೋದು. ಇವರ ಒಂದು ನಡುವೆ ಕೂಡ ಬಂದು ಸಾಕಷ್ಟು ಕಾದಾಟಕ್ಕೆ ಈ ಒಂದು ಸ್ಥಳ ಬಂದು ಸಾಕ್ಷಿಯಾಗಿರುತ್ತೆ. ಇದರ ನಂತರ ಟಿಪ್ಪು ಸುಲ್ತಾನ್ ಆಗ್ಬೋದು, ಮುಂದೆ ಬ್ರಿಟಿಷರ ಒಂದು ಕಾಲದವರೆಗೂ ಕೂಡ ತುಂಬಾ ಪ್ರಮುಖವಾದ ಸ್ಥಳ ಆಗಿ ಮುಂದೆ ಬಂದು ಕರ್ನಾಟಕದ ಏಕೀಕರಣದ ನಂತರ ಬಂದು ನಮ್ಮ ಸಮಗ್ರ ಕರ್ನಾಟಕವು ಯಾವ ರೀತಿ ಒಗ್ಗೂಡುತ್ತೋ ಆ ಸಂದರ್ಭದಲ್ಲಿ ಒಗ್ಗೂಡಿದಂತ ನೆಲ ಇದು. ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ ನಾವು ನೋಡೋದಾದ್ರೆ ನಮ್ಮಲ್ಲಿ ಪ್ರಾಂತ್ಯಗಳ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ನಾವು ನೋಡೇ ಇರ್ತೀವಿ. ಉದಾಹರಣೆಗೆ banavasi ಇರ್ಬೋದು, ಬೆಳವೋಳ ಇರ್ಬೋದು, ಹೀಗೆ ಸಾಕಷ್ಟು ವಿಷಯಗಳ ಬಗ್ಗೆ ನಾವು ಇತಿಹಾಸದ ದಾಖಲೆಗಳಲ್ಲಿ ನೋಡ್ತೀವಿ. ಈ ಒಂದು ಅಣ್ಣಿಗೆರೆ ಬೆಳವೋಳ ಪ್ರಾಂತ್ಯದಲ್ಲಿದ್ದಂತಹ ಒಂದು ಪ್ರಮುಖವಾದ ಸ್ಥಳ. ಹಾಗೂ ಕಲ್ಯಾಣದ chalukya ರ ಕಾಲಕ್ಕೆ ನಾವೇನಾದ್ರು ನೋಡೋದಾದ್ರೆ ಕಲ್ಯಾಣದ chalukya ರ ಕೊನೆಯ ದೊರೆ ಅಂತ ನಾವು ಕರೆಸ್ಕೊಂಡಂತಹ ನಾಲ್ಕನೇ ಸೋಮೇಶ್ವರ ಬಂದು ನಮ್ಮ ಇವತ್ತಿನ ಬಸವ ಕಲ್ಯಾಣವನ್ನ ಕಳ್ಕೊಂಡ ನಂತರ ಬಂದು ಅಣ್ಣಿಗೆರೆಯನ್ನ ಒಂದು ರಾಜಧಾನಿಯಾಗಿ ಕೂಡ ಮಾಡ್ಕೊಂಡಿರ್ತಾನೆ. ಹಾಗಾಗಿ ಇದೊಂದು ಐತಿಹಾಸಿಕವಾಗಿ ತುಂಬಾ ಮಹತ್ವವಾದ ಸ್ಥಳ ಕೂಡ ಆಗಿದೆ. ಇನ್ನು ನನ್ನಿಂದ ನೀವು ನೋಡ್ತಿರುವಂತಹ ಈ ಒಂದು ಅಮೃತೇಶ್ವರ ಗುಡಿ ಕೂಡ ಕಲ್ಯಾಣದ chalukya ರ ವಾಸ್ತುಶೈಲಿನಲ್ಲಿ ಹರಡಿರುವಂತದ್ದು. ಇನ್ನಷ್ಟು ಮಾಹಿತಿಗಳನ್ನ ನಾವು ಮುಂದೆ ಹೋಗಿ ನೋಡೋಣ.
ಕನ್ನಡ ನಾಡು ನುಡಿ ಕನ್ನಡಿಗರ ಭವ್ಯ ಇತಿಹಾಸ ಸಂಸ್ಕೃತಿ ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ. ನಾನೀಗಾಗಲೇ ಬಂದು ಈ ಒಂದು ಅಣ್ಣಿಗೆರೆಯ ರಾಜಕೀಯ ಇತಿಹಾಸವನ್ನು ಸಾಕಷ್ಟು ಹೇಳಿದ್ದೀನಿ. ಇನ್ನು ಈ ಗುಡಿಗೆ ಸಂಬಂಧಪಟ್ಟಂತಹ ಹಲವು ಅಚ್ಚರಿಯ ವಿಷಯಗಳನ್ನ ನಮ್ಮ karnataka ಪ್ರವಾಸೋದ್ಯಮ ಇಲಾಖೆಯ ಪ್ರವಾಸಿ ಮಿತ್ರ ಆಗಿರುವಂತಹ ನಮ್ಮ ಮಾರುತಿ ಮೀಸೆಯವರು ಬಂದು ಮುಂದೆ ಸಾಕಷ್ಟು ಮಾಹಿತಿಯನ್ನ ನೀಡ್ತಾರೆ. ಸರ್ ಬನ್ನಿ.
ಸರ್, ನಾವು ಪ್ರವಾಸೋದ್ಯಮ ಇಲಾಖೆಯ ವತಿಯಿಂದ ಇಲ್ಲಿ ಧಾರವಾಡ ಜಿಲ್ಲಾ ಸಹಾಯಕ ನಿರ್ದೇಶಕರು ಪ್ರವಾಸೋದ್ಯಮ ಇಲಾಖೆ ಆ ಒಂದು ಇಲಾಖೆ ವತಿಯಿಂದ ಪ್ರವಾಸಿ ಮಿತ್ರ ಅಂತೇಳಿ ನಮಗೆ ನೇಮಿಸಿರ್ತಾರೆ ಸರ್. ನಮ್ದು ಏನಪ್ಪ ಅಂದ್ರೆ ವಿಶೇಷತೆ ದೇಶ ಮತ್ತು ವಿದೇಶಿ ಪ್ರವಾಸಿಗರಿಗೆ ಬಂದವರಿಗೆ ಸುರಕ್ಷತೆ ಭದ್ರತಾ ಕೊಡುವ ನಿಟ್ಟಿನೊಳಗೆ ನಾವಿಲ್ಲಿ ಇರ್ತೀವಿ. ನಮ್ದೇನೋ ಒಂದು ವೈಯಕ್ತಿಕ ಒಂದು ಇಂಟ್ರೆಸ್ಟ್ ಇರೋದ್ರ ಬಗ್ಗೆ ತಮಗೆ ನನಗೆ ಕೈಲಾದಷ್ಟು ಈ ಒಂದು ಮಾಹಿತಿಯನ್ನು ತಮಗೆ ಒದಗಿಸುವ ಕುರಿತು ನಾ ಹೇಳ್ತಾ ಇದ್ದೀನಿ ಸರ್. ಸರ್, ಇದು ಅಮೃತೇಶ್ವರ ದೇವಸ್ಥಾನ. ಇದು ಅಮೃತೇಶ್ವರ ಮೂರ್ತಿ ಸರ್. ಅಮೃತೇಶ್ವರ ಅಂತೇಳಿ ಕರೀತಾರ. ಈ ಅಮೃತೇಶ್ವರ ಬೆಳ್ಳಿ ಮೂರ್ತಿ ಏನೈತಲ್ಲ ಸರ್, ಅದ್ರ ಒಳಗಡೆ ಉದ್ಭವ ಲಿಂಗು ಅದ ಸರ್. ಸ್ವಯಂಭೂ ಶ್ರೀ ಉದ್ಭವ ಲಿಂಗು. ಆ ಉದ್ಭವ ಲಿಂಗು ಅದ ಸರ್. ಬೆಳಿಗ್ಗೆ 8:15ಕ್ಕೆ ಪೂಜೆ ಆಗ್ತದೆ ಮತ್ತು ರಾತ್ರಿ 8:15ಕ್ಕೆ ಪೂಜೆ ಕಾರ್ಯಕ್ರಮ ಪ್ರತಿದಿನ ಎವ್ರಿಡೇ ಆಗ್ತದೆ ಸರ್. ಆದಾಗ ರಾತ್ರಿ 8:15ಕ್ಕೆ ಪೂಜೆ ಆದಾಗ ಈ ಒಂದು ಅಮೃತೇಶ್ವರನ ಬೆಳ್ಳಿ ಮೂರ್ತಿಯನ್ನು ತೆಗೆದು ಸೇಫ್ಟಿ ಲಾಕ್ ಒಳಗಿಟ್ಟಾಗ ನಾವು ನ್ಯಾಚುರಲ್ ಸ್ವಯಂಭೂ ಶ್ರೀ ಅಮೃತೇಶ್ವರ ಲಿಂಗವನ್ನು ನಾವು ನೋಡ್ಬೋದು. ಇದು ತಾಯಿ ಕಾಶಮ್ಮ ದೇವಿ ಅಂತೇಳಿ ಕರೀತಾರೆ ಸರ್. ಕಾಶಮ್ಮ ದೇವಿ ಅಂದ್ರೆ ಪಾರ್ವತಿಯ ಅವತಾರ ಕಾಶಮ್ಮ ದೇವಿ ಸರ್. ಅಮೃತೇಶ್ವರನ ವೈಫು. ಅಮೃತೇಶ್ವರ ಅಂದ್ರೆ ಒಂದು ಭಗವಂತನ ಒಂದು ಅವತಾರ ಸರ್. ಹಾಗೆ ಹೇಳ್ಬಿಟ್ಟು ಸರ್, ಇದು ಕಲ್ಯಾಣ chalukya ರಾಜಧಾನಿ ಒಳಗ ಜಕಣಾಚಾರ್ಯ ನಿರ್ಮಾಣ ಮಾಡಿದಂತ ದೇವಾಲಯ ಅಂತೇಳಿ ಬರ್ತದೆ. 10ನೇ ಶತಮಾನ ಮುಕ್ತಾಯ, 11ನೇ ಶತಮಾನ ಪ್ರಾರಂಭ ಅಂತೇಳಿ ಬರ್ತದೆ. 1050 ಅಂತೇಳಿ ಕೂಡ ಇಸ್ವಿ ಕೂಡ ಇದು ನಾವು ಕಾಣ್ಬೋದು. ಆಮೇಲೆ ಇನ್ನೊಂದು ಏನಪ್ಪಾ ಅಂದ್ರೆ ಸರ್, ಇದು 1958ರೊಳಗ ಆರ್ಕಾಲಜಿ ಡಿಪಾರ್ಟ್ಮೆಂಟ್ ಇದನ್ನು ರಾಷ್ಟ್ರೀಯ ಸ್ಮಾರಕವಾಗಿ ಘೋಷಣೆ ಮಾಡಿತು. 1958ರ ಬಿಫೋರ್ ಒಳಗ ಈ ಕಮಿಟಿಯವರು ಈ ಗುಡಿ ಒಳಗ ಆಗುವಂತ ಧರ್ಮ ಕಾರ್ಯಗಳನ್ನು, ಇನ್ನಿತರ ಜಾತ್ರೆಗಳ ಎಲ್ಲ ಕಾರ್ಯಕ್ರಮಗಳನ್ನು ಕಮಿಟಿಯವರು ಮಾಡ್ತಾ ಇದ್ರು. ಇವಾಗ ಕೂಡ ಕಮಿಟಿ ಇದೆ. ಆ ಕಮಿಟಿಯವರು ಆ ಇಲಾಖೆಯ ಸಹಯೋಗದೊಂದಿಗೆ ಇಲಾಖೆಯ ಪರ್ಮಿಷನ್ ತೆಗೆದುಕೊಂಡು ಇನ್ನಿತರ ಆಗುವಂತಹ ಧರ್ಮ ಕಾರ್ಯಗಳನ್ನು ಕೂಡ ಇಲ್ಲಿ ನಡೆಯುತ್ತವೆ ಸರ್. ಸರ್, ಇಲ್ಲಿ ಮೇಲ್ಗಡೆ ಇರುವಂತ 21 ಗೋಪುರಗಳಿದಾವೆ. ಆ 21 ಗೋಪುರದ ಒಳಗೆ 11 ಸ್ಟ್ಯಾಂಡಿಂಗ್ ಶಿವನ ಮೂರ್ತಿ ಅದಾವೆ. ಇನ್ನು 10 ಶಿಲಾಬಾಲಿಕೆಯರು ನಿಂತಂತ ಒಂದು ಮೂರ್ತಿಯನ್ನ ತಾವು ಕೂಡ ಈ ಒಂದು ದೇವಾಲಯದೊಳಗೆ ಕಾಣ್ಬೋದು. ಇಲ್ಲಿ ಡಿಸೈನ್ ಫಸ್ಟ್ ಒನ್ ಐತಲ್ರಿ, ಡಿಸೈನ್ ಐತಲ್ಲ, ಆ ಡಿಸೈನ್ ತಳಗಡೆ ನೋಡ್ರಿ, ಇಲ್ಲಿ ಕಪಲ್ಸ್ ಡ್ಯಾನ್ಸಿಂಗ್ ಲೇಡಿ, ಸೂಕ್ಷ್ಮವಾದ ಗಾನ ಗಂಧರ್ವ ಕಪಲ್ಸ್ ಡ್ಯಾನ್ಸಿಂಗ್ ಮಾಡುವಂತ ಒಂದು ಇಮೇಜ್ ತಾವು ಕೂಡ ಕಾಣ್ಬೋದು. ಅದ್ರ ಕೆಳಗಡೆ ಬರೀ ಮತ್ಸ್ಯ ಕನ್ಯೆಯರು ಅಂತೇಳಿ ಪಿಸ್ ಲೇಡಿ ಕಪಲ್ಸ್ ಡ್ಯಾನ್ಸ್ ಮಾಡುವಂತ ಒಂದು ಇಮೇಜು. ಇದು ನೋಡ್ರಿ ಗಜಲಕ್ಷ್ಮಿ ಅಂತೇಳಿ ಕರೀತಾರೆ. ಗಜಲಕ್ಷ್ಮಿ ಹಿಂದೂ ಐತಿಹಾಸಿಕ ದೇವಾಲಯನ್ನು ನಾವು ಎಲ್ಲೇ ನೋಡ್ಲಿಕ್ಕೆ ಹೋದ್ರೆ ಎಂಟ್ರೆನ್ಸ್ ಗಜಲಕ್ಷ್ಮಿ ಇರುತ್ತೆ. ಎರಡು ಆನೆ, ಆ ಆನೆಯ ಸೊಂಡಿ ಒಳಗೆ ಕಮಲವು ಇರುತ್ತೆ. ಆ ಕಮಲುವಿಂದ ಈ ಲಕ್ಷ್ಮಿಯನ್ನು ಆರಾಧನೆ ಮಾಡ್ತಿತ್ತು ಅಂತೇಳಿ ಶಾಸ್ತ್ರ ಹೇಳ್ತದೆ. ಇದಕ್ಕೆ ಗಜಲಕ್ಷ್ಮಿ ಅಂತೇಳಿ ಕರೀತಾರೆ.
ಸರ್, ಇಲ್ಲಿ ಎರಡು ಎಲಿಫೆಂಟ್ ಅದ, ಎಲಿಫೆಂಟ್ ಎರಡು ಅದಾವೆ, ಫೇಸ್ ಎರಡು ಅದಾವೆ, ದೇಹ ಒಂದೇ ಐತಿ. ಈ ತರ ಮೊದ್ಲ ಎಲಿಫೆಂಟ್ ಆನೆಗಳು ಈ ತರ ಇರ್ತಿದ್ವು ಅಂತೇಳಿ ಜಕಣಾಚಾರ್ಯ ಶಿಲ್ಪಿ ಈ ಒಂದು ಚಿತ್ರ ಮುಖಾಂತರ ನಮಗೆ ತೋರಿಸಿದ್ದಾನೆ. ಅದು ಬಂದ್ಬಿಟ್ಟು ಇಲ್ಲಿ ತೆಳಗೆ ನೋಡಿ ಶಾಂತಿ ಚಕ್ರ ಅಂತೇಳಿ ಕರೀತಾರೆ ಇದಕ್ಕೆ. ಶಾಂತಿ ಚಕ್ರ ಅಂದ್ರೆ ನಾವು ಹೊರಗಡೆಯಿಂದ ಬರ್ಬೇಕಾದ್ರೆ ಭಗವಂತನ ದರ್ಶನಕ್ಕೆ ನಮ್ಮ ಮನಸ್ಥಿತಿ ಸರಿ ಇರಲ್ಲ, ಮೈಂಡ್ ಸರಿ ಇರಂಗಿಲ್ಲ, ಆಫೀಸಲ್ಲಿ ಜಂಜಾಟ, ಫ್ಯಾಮಿಲಿ ಜಂಜಾಟ, ಇನ್ನಿತರ ಜಂಜಾಟದೊಳಗೆ ನಾವು ಬರ್ತಿರ್ತೇವೆ. ಅಂತ ಸಮಯದೊಳಗೆ ನಮ್ಮ ನೇತ್ರ ದೃಷ್ಟಿ ಈ ಒಂದು ಶಾಂತಿ ಚಕ್ರದ ಮೇಲೆ ಬಿದ್ದಾಗ ನಮ್ಮಲ್ಲಿರುವಂಥ ಸಮಸ್ಯೆಗಳು ಎಲ್ಲ ಹೋಗಿ ಶಾಂತಿಯುತವಾಗಿ ಆ ಭಗವಂತನ ದರ್ಶನ ಮಾಡಲಿಕ್ಕೆ ಶಾಸ್ತ್ರೋಪಚಾರವಾಗಿ ಇದಕ್ಕೆ ಶಾಂತಿ ಚಕ್ರ ಅಂತೇಳಿ ಕರಿತಾ ಇದ್ದಾರೆ. ಸರ್, ಇಲ್ಲಿ ನೋಡಿ, ಇಲ್ಲಿ ಕೂಡ ಸ್ಟ್ಯಾಂಡಿಂಗ್ ಮೂರ್ತಿಗಳು ಇದ್ವು, ದೇವರು ಸ್ಟ್ಯಾಂಡಿಂಗ್ ಮೂರ್ತಿಗಳಿದ್ವು, ದುಷ್ಕರ್ಮಿಗಳಿಂದ ಹಾಳಾಗಿದ್ದೇವೆ ಅಂತ ಹೇಳ್ತಾರೆ. ಈಗ ನೋಡ್ರಿ, ಉದಾಹರಣೆ ಬಂದ್ಬಿಟ್ಟು ಇಲ್ಲೇ ಈ ಜಾಗಗಳು ಖಾಲಿ ಇರಬಾರ್ದು ಅಂತೇಳಿ ಲಿಂಗಪೀಠಿಕೆಗಳಾಗಿ ಪ್ರತಿಷ್ಠಾಪನೆ ಮಾಡಿದ್ರು. ಇವತ್ತು ನೋಡಿ, ಇದು ಬ್ರಹ್ಮನ ಒಂದು ಇಮೇಜ್, ಇಲ್ಲಿ ಒಂದು ಮೂರ್ತಿ ಇತ್ತು, ಆ ಬ್ರಹ್ಮನ ವಾಹನ ಹಂಸ ನೋಡಿ. ಇಲ್ಲಿ ಶಿವನ ಟ್ಯಾಚು, ಶಿವನ ಒಂದು ಮೂರ್ತಿ ಇತ್ತು, ಆ ಶಿವನ ವಾಹನ ನಂದಿ ನೋಡಿ. ಇಲ್ಲಿ ಕೂಡ ಒಂದು ವಿಷ್ಣುವಿನ ಒಂದು ಮೂರ್ತಿ ಇತ್ತು, ಆ ಮೂರ್ತಿ ಇಲ್ಲ ಅಲ್ಲ, ಈಗ ಲಿಂಗಪೀಠಿಕೆ ಆಗಿದ್ದರಿಂದ ಇಲ್ಲಿ ಕೂಡ ವಿಷ್ಣು ಇದ್ದಾನೆ, ವಿಷ್ಣುವಿನ ವಾಹನ ಇಲ್ಲೇ ಗರುಡ ಇದೆ. ಆ ಗರುಡ ತಳಗಿನ ವಾಹನದ ಆಧಾರಿತದ ಮ್ಯಾಗ ಇಲ್ಲಿ ಇಂಥ ದೇವರ ಮೂರ್ತಿಗಳು ಇತ್ತು ಅಂತೇಳಿ ನಾವು ಊಹೆ ಮಾಡ್ತಾ ಇದ್ದೀವಿ. ಸರ್, ಇದಕ್ಕೆ ಉತ್ಸವ ಮಂಟಪ ಅಂತ ಹೇಳ್ತಾರೆ. ಪ್ರತಿ ಮಂಡೇ, ಎವ್ರಿ ಮಂಡೇ ಸರ್, ಪ್ರತಿ ಸೋಮವಾರ ಪಾಲ್ಕಿ ಸೇವಾ ಆಗ್ತದೆ ಸರ್. ಅಮೃತೇಶ್ವರನ ಇನ್ನ ಸ್ಮಾಲ್ ವಿಗ್ರಹಗಳನ್ನ ಕಾಶಮ್ಮ ದೇವಿ ಮತ್ತು ಅಮೃತೇಶ್ವರನ ವಿಗ್ರಹಗಳನ್ನಿಟ್ಟು ಒಂದು ರೌಂಡು ಪಾಲ್ಕಿ ಸೇವಾ ಆದ ನಂತರ ಆ ಸ್ಮಾಲ್ ಸಣ್ಣ ಮೂರ್ತಿಯನ್ನು ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದಾಗ ಇಲ್ಲಿ ಕೂಡ ಪೂಜೆ ಕಾರ್ಯಕ್ರಮ ಮಾಡ್ತಾರೆ. ಆ ಪೂಜೆ ಕಾರ್ಯಕ್ರಮದ ನಂತರ ಪ್ರಸಾದ ಒಂದು ವ್ಯವಸ್ಥೆನೇ ಇರುತ್ತದೆ ಪ್ರತಿ ಸೋಮವಾರ. ಅದಕ್ಕೆ ಇದಕ್ಕೆ ಉತ್ಸವ ಮಂಟಪ ಅಂತೇಳಿ ಕರೀತಾರೆ ಸರ್. ಸರ್, ಮೇಲ್ಗಡೆ ಒಂದು ಬರ್ಡ್ಸ್ ಕಾಣ್ತಿದೆ, ಹಕ್ಕಿಗಳ ಸಾಲು, ಅದಕ್ಕೆ ಗಂಡು ಬೇರಿಂಡ ಪಕ್ಷಿ ಅಂತೇಳಿ ಕರೀತಾರೆ. ಗಂಡು ಬೇರಿಂಡ ಪಕ್ಷಿ ಅಂದ್ರೆ ಪಕ್ಷಿ ಒಳಗ ಬಲಶಾಲಿವಾದಂಥ ಪಕ್ಷಿ ಅಂದ್ರೆ ಗಂಡು ಬೇರಿಂಡ ಪಕ್ಷಿ. ಇದು ನಮ್ಮ karnataka ಮೈಸೂರು ರಾಜ್ಯರ ಒಂದು ಸಿಂಬಾಲ್ ಲಾಂಛನವಾಗಿ ಇದನ್ನ ಈ ಒಂದು ಸಿಂಬಾಲನ್ನ ಬಳಸ್ತಿದ್ರು. ಅದಾದ ನಂತರ 1973ಕ್ಕೆ karnataka ವನ್ನು ಮರುನಾಮಕರಣ ಮಾಡಿದ ನಂತರ ಇದನ್ನ ಗೋರ್ಮೆಂಟ್ ಲಾಂಛನವಾಗಿ ಈ ಗಂಡು ಬೇರಿಂಡ ಪಕ್ಷಿಯ ಒಂದು ಸಿಂಬಾಲನ್ನ ಗೋರ್ಮೆಂಟ್ ಲಾಂಛನವಾಗಿ ಉಪಯೋಗ ಮಾಡ್ತಾ ಇದ್ರು. ಉದಾಹರಣೆ KSRTC symbol, police symbol. ಹೀಗಾಗಿ ಇದು ಅಧಿಕೃತ ಗೋರ್ಮೆಂಟ್, karnataka ಸರ್ಕಾರದ ಅಧಿಕೃತ ಗೋರ್ಮೆಂಟಿನ ಒಂದು ಅಧಿಕೃತ ಲಾಂಛನವಾಗಿ ಈ ಒಂದು ಗಂಡು ಬೇರುಂಡ ಪಕ್ಷಿಯ ಸಿಂಬಾಲನ್ನು ಬಳಸ್ತಾ ಇದ್ದಾರೆ.
ಸೊ ಅಲ್ಲದೆ ಈಗ ಗಂಡಬೇರುಂಡದ ಬಗ್ಗೆ ನಮ್ಮ ಸರ್ ಹೇಳಿರೋ ಮಾಹಿತಿಗೆ ಅನುಗುಣವಾಗಿ ಇನ್ನೊಂದಷ್ಟು ಮಾಹಿತಿಗಳನ್ನು ನಾವೇನಾದ್ರು ಹೇಳೋದಾದ್ರೆ, karnataka ದ ವಾಸ್ತುಶಿಲ್ಪದಲ್ಲಿ ಈ ಒಂದು ಗಂಡಬೇರುಂಡದ ಪರಿಕಲ್ಪನೆಯನ್ನ ಮೊಟ್ಟ ಮೊದಲ ಬಾರಿಗೆ ಅರಳಿಸಿದ ಕಲ್ಯಾಣದ chalukya ರು. ಉದಾಹರಣೆಗೆ ನೀವು ಬಳ್ಳಿಗಾವಿನಲ್ಲಿ ನೀವು ನೋಡ್ಬೋದು, ಒಂದು ಗಂಡಬೇರುಂಡದ ಒಂದು ಶಿಲ್ಪ ಇದೆ. ಅದನ್ನ ನಾವು ನಮ್ಮ ಹಳೆ ವಿಡಿಯೋಗಳಲ್ಲಿ ಕೂಡ ತೋರಿಸಿದೀವಿ. ಬಳ್ಳಿಗಾವಿ ಒಂದು ಸೀರೀಸ್ ಏನಿತ್ತು ಅಲ್ಲಿ ಗಂಡಬೇರುಂಡವನ್ನು ತೋರಿಸಿದೀವಿ. ಹಾಗಾಗಿ ಅದರ ಒಂದು ಮುಂದುವರಿಕೆಯ ಭಾಗವಾಗಿ, ಕಲ್ಯಾಣದ chalukya ರ ಒಂದು ಮುಂದುವರಿಕೆಯ ಭಾಗವಾಗಿ ನೋಡಿದ್ರೆ ಅದು ನಮ್ಮ ಮೈಸೂರು ಸಂಸ್ಥಾನ ಅಂತ ಏನಿತ್ತೋ ಅಲ್ಲಿವರೆಗೂ ಗಂಡಬೇರುಂಡವನ್ನ karnataka ದ ಅರಸರು ಬೇರೆ ಬೇರೆ ಕಾಲದಲ್ಲಿ ಬಳಸಿದ್ದು ಕೂಡ ನಮ್ಗೆ ಕಂಡು ಬರುತ್ತೆ.
ಅಲ್ಲಿ ಮೇಲ್ಗಡೆ ಐತೆ ನೋಡಿ ಸರ್, ಏಕದಶ ರುದ್ರಮುಖ ಅಂತೇಳಿ ಕರೀತಾರೆ ಸರ್.
11 ಸ್ಟ್ಯಾಂಡಿಂಗ್ ಶಿವನ ಅವತಾರದ ಒಂದು ಮೂರ್ತಿಗಳದಾವಲ್ಲ ಸರ್, ಅವಕ್ಕ ಏಕದಶ ರುದ್ರಮುಖ ಅಂತೇಳಿ ಕರೀತಾರೆ ಸರ್. ಅದು ತಳಗ್ ಬಂದ್ಬಿಟ್ಟು ನೋಡಿ ಸರ್, ಇಲ್ಲೇ ಒಂದು ಎಲಿಫೆಂಟ್ ಲೈನ್ ಐತೆ ನೋಡ್ರಿ, ಆನೆಗಳ ಸಾಲಿನ ಚಿತ್ರ. ಆನೆಗಳ ಸಾಲಿನ ಚಿತ್ರ ಅದಲ್ಲ, ಒಂದು ಪ್ರಾಣಿ ಒಳಗೆ ಬಲಶಾಲಿವಾದಂಥ ಪ್ರಾಣಿ ಅಂದ್ರೆ ಇದು ಆನೆ. ಆನೆ ಮತ್ತು ಆ ಒಂದು ಗಂಡು ಬೆರುಂಡ ಪಕ್ಷಿ, ಇವು ಎರಡು ಈ ಅಣ್ಣಿಗೇರಿ ಆಳುವಂತ ಒಂದು ರಾಜ್ಯನ ಬಲೆ ಸಂಕೇತವನ್ನ ತೋರಿಸ್ತಿದ್ವು ಅಂತೇಳಿ ಹೇಳ್ತಾರೆ ಸರ್. ಸರ್ ಇಲ್ಲಿ ಬಂದ್ಬಿಟ್ಟು ನೋಡಿ ನೋಡಿ ಹಂಸದ ಲೈನ್ ಇದೆ ನೋಡಿ ಸರ್, ಹಂಸದ ಲೈನ್ ಇದೆ. ಇಲ್ಲಿ ಬಂದ್ಬಿಟ್ಟು ಡಿಸೈನ್ ಇದೆ. ಆ ಡಿಸೈನಿನ ಒಳಗಡೆ ಒಂದು ಕುಬೇರ ಕುಂತಂತ ಒಂದು ಇಮೇಜ್ ಅನ್ನು ತಾವು ಕಾಣಬಹುದು. ಇಲ್ಲಿ ನೋಡಿ ಸರ್, ಮಚ್ಚಕನ್ಯೆಯರು ಅಂತೇಳಿ ಒಳಗಡೆ ಇರುವಂತ ಪಿಸ್ಲೇಡಿ ಡ್ಯಾನ್ಸಿಂಗ್ ಇರುವಂತ ಕಪಲ್ಸ್ ಇಂದು ಅದು ಟೊಳ್ಳಾದ ಚಿತ್ರಕಲೆ ಇದೆ. ಈ ತಳಗಡೆ ನೋಡ್ರಿ ಕಪಲ್ ಡ್ಯಾನ್ಸಿಂಗ್ ಇದೆ, ಅದು ಟೊಳ್ಳಾದ ಸೂಕ್ಷ್ಮ ಚಿತ್ರಕಲೆ ಇದೆ. ನೀವು ಕೂಡ ಈಗ ನೀವು ಪೇಪರ್ ಕಟಿಂಗ್ ಮಾಡಿದ್ರು ಬರಲ್ಲ, ಒಂದೇನೋ ಆಧುನಿಕ ನೀವು ಟೆಕ್ನಿಕಲ್ ಯೂಸ್ ಮಾಡಿ ಈ ತರ ಒಂದು ಚಿತ್ರಗಳನ್ನು ಬಿಡಿಸಕ್ ಹೋದ್ರೆ ಆಗಲ್ಲ. ಅಲ್ಲಿಂದ ಇದು ಬಹಳ ಸೂಕ್ಷ್ಮವಾದ ಚಿತ್ರ. ಇವಕ್ಕೆಲ್ಲ ಪಣಿಬಂಧ ಅಂತೇಳಿ ಕರೀತಾರೆ ಸರ್, ಶಾಸ್ತ್ರೋಪಚಾರವಾಗಿ ಪಣಿಬಂಧ ಅಂತೇಳಿ ಕರೀತಾರೆ. ಇಲ್ಲಿ ಬರೀ ಸರ್, ಇದಕ್ಕೆ ವಜ್ರ ಪಣಿಬಂಧ ಅಂತೇಳಿ ಕರೀತಾರೆ ಸರ್. ಇದು ಕಪಲ್ಸ್ ಡ್ಯಾನ್ಸಿಂಗ್ ಇಮೇಜ್ ಇನ್ ಸರ್. ನೋಡಿ, 2 ಇಂಚಿನ ಒಳಗ ಒಂದು ಅದ್ಭುತವಾದಂತ ಒಂದು ಚಿತ್ರಕಲೆಯನ್ನ ಶಿಲ್ಪಿ ಇಲ್ಲೇ ಮಾಡಿದ್ದಾನೆ. ಇಲ್ಲಿ ಒಬ್ಬ ಪುರುಷ ಕೊಳಲನ್ನು ಊದುತ್ತಿರುವಂತ ಒಂದು ಇಮೇಜು, ಆ ಕೊಳಲಿನ ಸಂಗೀತದ ಅನುಗುಣವಾಗಿ ನರ್ತನೆ ಮಾಡುವಂತ ಮಹಿಳೆ. ಇಲ್ಲಿ ಒಬ್ಬ ಪುರುಷ ಮೃದಂಗ ಬಾರಿಸುವಂತದ್ದು, ಆ ಮೃದಂಗದ ಸಂಗೀತದ ಅನುಗುಣವಾಗಿ ಈ ಮಹಿಳೆ ನರ್ತನೆ ಮಾಡುವಂತದ್ದು. ಈ ಎರಡು ಮಹಿಳೆಯ ನರ್ತನೆ ಮಾಡುವಂತ ಭಂಗಿಗಳು ಬೇರೆ ಬೇರೆ ಅದವು. ಬಹಳ ಸೂಕ್ಷ್ಮವಾದ ಚಿತ್ರಗಳನ್ನ ತಾವು ಕೂಡ ಇಲ್ಲಿ ಗಮನಿಸಬಹುದು. ಇದು
ಅಂದ್ರೆ ನೀವಿಲ್ಲಿ ನೋಡ್ಬೋದು, ಇದು ಟೊಳ್ಳು. ಆಕ್ಚುಲಿ ಹಿಂದ್ಗಡೆ ನೋಡಿ ನೀವು ಇಂಥ ಒಂದು ಟೊಳ್ಳನ್ನ ಬಳಸ್ಕೊಂಡು ಅಂದ್ರೆ ಈ ಒಂದು ಶಿಲ್ಪಗಾರಿಕೆ ಮಾಡೋದು ತುಂಬಾ ಒಂದು ಚಾಲೆಂಜಿಂಗ್ ಕೆಲಸ.
ಹಾ ಸರ್, ಟೊಳ್ಳಿದೆ.
ಅಂತ ಒಂದು ಚಾಲೆಂಜಿಂಗ್ ಕೆಲಸವನ್ನ ಕರ್ನಾಟಕದ ಶಿಲ್ಪಿಗಳು, ಅದರಲ್ಲೂ ನಾವುಗಳು ಕರ್ನಾಟಕದ ಒಂದು ವಿಶ್ವಕರ್ಮ ಸೊಸೈಟಿ ಏನಿದೆಯೋ ಅದಕ್ಕೆ ತುಂಬಾ ಋಣಿಗಳಾಗಿರ್ಬೇಕು.
ಹೌದೌದು ಸರ್.
ಇವತ್ತೇನಾದ್ರೂ ಕರ್ನಾಟಕವನ್ನೇನಾದ್ರೂ ಶಿಲ್ಪಕಲೆಗಳ ತವರೂರು ಹೀಗೆಲ್ಲ ಕರೀತಾ ಇದ್ರೆ ಅದಕ್ಕೆ ಕಾರಣವೇ ನಮ್ಮ ವಿಶ್ವಕರ್ಮ ಸೊಸೈಟಿ. ಸೊ ಹಾಗಾಗಿ ಪ್ರತಿಯೊಬ್ಬರು ಕನ್ನಡಿಗರು ಅವ್ರಿಗೆ ಋಣಿಯಾಗಿರ್ಬೇಕು ಅಂತ ನಾನು ಈ ವಿಡಿಯೋ ಮೂಲಕ ಕೇಳ್ಕೊತೀನಿ.
ಇದು ನೋಡಿ ಸ್ನೈಕ್ ಪಟ್ಟಿ ಅಂತೇಳಿ, ನಾಗ ದಂಪತಿಗಳ ಶಾಖಾ ಪಟ್ಟಿ ಅಂತೇಳಿ ಕರೀತಾರೆ. ಇಲ್ಲಿ ಕೂಡ ಹಾವಿನ ಚಿತ್ರದ ಒಂದು ಇಮೇಜ್ ಇತ್ತು, ಇಲ್ಲಿ ಕೂಡ ಇದು ಡ್ಯಾಮೇಜ್ ಆಗಿದೆ. ಇದು ಕೂಡ ಕಪಲ್ಸ್ ಡ್ಯಾನ್ಸಿಂಗ್ ಇಂದ ಒಂದು ಇಮೇಜಿನ ಪಟ್ಟಿ ಪಣಿಬಂಧ. ಇಲ್ಲಿ ನೋಡಿ ಸಿ ಅಲಟನ ಪಟ್ಟಿ ಅಂತೇಳಿ ಕರೀತಾರೆ. ಸಿ ಅಲಟನ ಪಟ್ಟಿ ಅಂದ್ರೆ ಈ ಒಂದು ಪಟ್ಟಿ ಒಳಗ ಸಿಂಹದ ಒಂದು ಇಮೇಜ್ ಅದೆ. ಆ ಸಿಂಹದ ಮುಖ ಒಂದು ಎಡಕ್ಕೆ ಮತ್ತು ಒಂದು ಬಲಕ್ಕೆ ಕೂಡ ಮುಖ ಮಾಡಿದ್ದು ತಾವು ಕೂಡ ಕಾಣಬಹುದು. ಇದು ಕೂಡ ಒಂದು ಕಪಲ್ ಡ್ಯಾನ್ಸಿಂಗ್ ಎಂದು, ಇದು ಕೂಡ ಕಪಲ್ ಡ್ಯಾನ್ಸಿಂಗ್ ಎಂದು. ಇಲ್ಲಿ ನೋಡಿ, ಇದು ವಾದ್ಯ ವೃಂದದವರ ಒಂದು ಸಾಲ್ ಪಟ್ಟಿ ಅಂತ ಹೇಳ್ತಾರೆ. ಇಲ್ಲಿ ನೋಡಿ ಕೊಳಲು ಬಾರಿಸುವಂತ ಇಮೇಜ್ ಅನ್ನು ತಾವು ಕೂಡ ಕಾಣಬಹುದು. ಇಲ್ಲಿ ನೋಡಿ ಅದ್ಭುತವಾದಂತ ಒಂದು ಚಿತ್ರ, ಒಂದು ಏನೋ ಒಂದು ಕಬ್ಬಿನ ಒಂದು ಗಿಡದ ಚಿತ್ರ ಟೈಪ್ ಅದ ನೋಡಿ, ಮಗ್ಗು ಕೂಡ ಅದ. ಆಮೇಲೆ ಗಿಳಿ ಕುಂತಂತ ಒಂದು ದೃಶ್ಯ ತಾವು ಕೂಡ ಇಲ್ಲೇ ಕಾಣಬಹುದು. ಇವಕ್ಕೆ ಶಾಸ್ತ್ರೋಪಚಾರವಾಗಿ ಪಣಿಬಂಧ ಅಂತೇಳಿ ಕರೀತಾರ. ಒಂದೇ ಕಲ್ಲು ಅಖಂಡ ಕಲ್ಲಿನಿಂದ ಮಾಡಿರುವಂತ 9 ಪಣಿಬಂಧವನ್ನು ನೀವು ಇಲ್ಲೇ ಕಾಣಬಹುದು. ಇಲ್ಲೇ ಕೆಳಗಡೆ ಇರುವಂತರ ದ್ವಾರಪಾಲಕರು ಮತ್ತು ದ್ವಾರಪಾಲಕರ ಇಮೇಜ್ ಅದಾವು, ಅವು ಕೂಡ ಸ್ವಲ್ಪ ಡ್ಯಾಮೇಜ್ ಆಗಿದ್ವಿ, ದುಷ್ಕರ್ಮಿಗಳಿಗೆ ಬಲಿಯಾಗಿದೆ.
ಈ ರೂಮ್ ಒಳಗಡೆಯಿಂದ ಒಂದು ಸುರಂಗ ಮಾರ್ಗ ಇತ್ತು. ಆ ಸುರಂಗ ಮಾರ್ಗ ಹೊರಗಡೆ ಇರುವಂತ ಒಂದು ಅಮೃತ ಬಾವಿಗೆ ಕನೆಕ್ಷನ್ ಇತ್ತು. ಆ ಅಮೃತ ಬಾವಿಯಿಂದ ಮೊದಲೆಲ್ಲ ಒಳಗಿನ ಪೂಜಾರ ಅರ್ಚಕರು ಪೂಜೆ ಮಾಡುವ ಒಂದು ಸಂದರ್ಭದೊಳಗೆ ಆ ಸುರಂಗ ಮಾರ್ಗದ ಮುಖಾಂತರ ಹೋಗಿ ಆ ನೀರನ್ನು ತೆಗೆದುಕೊಂಡು ಬಂದು ಪೂಜೆ ಕಾರ್ಯಕ್ರಮವನ್ನು ಮಾಡ್ತಿದ್ರು. ಯಾಕೆ ಆ ಸುರಂಗದ ಮುಖಾಂತರ ಹೋಗಿ ಆ ಬಾವಿಯೊಳಗೆ ನೀರು ತೆಗೆದುಕೊಂಡು ಬರ್ತಿದ್ರು ಅಂದ್ರೆ ಮೊದಲು ಕೂಡ ಮಡಿ ಹುಡಿಯಿಂದ ಬಹಳ ಪೂಜೆ ಕಾರ್ಯಕ್ರಮವನ್ನು ನಿರ್ವಹಿಸ್ತಿದ್ರು. ಆ ಕಾರಣ ಈ ಒಂದು ಸುರಂಗ ಮಾರ್ಗದ ಮುಖಾಂತರ ಹೋಗಿ ಅರ್ಚಕರು ಆ ನೀರನ್ನು ತೆಗೆದುಕೊಂಡು ಬಂದು ಪೂಜಾ ಕಾರ್ಯಕ್ರಮ ನಿರ್ವಹಿಸ್ತಿದ್ರು. ಸರ್, ಇದು ಒಂದು ಕಂಬ. ಈ ಕಂಬಕ್ಕೆ ಏನಂತಾರೆ ಅಂದ್ರೆ ಸರ್, ಪಂಚಶಿಲಾಶಾಸ್ತ್ರ ಕಂಬ ಅಂತೇಳಿ. ನಿಮ್ಮ ನೋಡ್ಲಿಕ್ಕೆ ಒಂದೇ ಒಂದು ಪೀಸ್ ಇಂದ ರೆಡಿ ಆದಂತ ಕಂಬ ನಿಮಗೆ ಕಾಣ್ಬೋದು. ಇದ್ರೊಳಗೆ 5 ಪೀಸ್ ಜಾಯಿಂಟಸ್ ಅದಾವು. ಮೊದಲೇ ಬಂದ್ಬಿಟ್ಟು ಪೀಠ ಅಂತೇಳಿ ಕರೀತಾರೆ. ಇಲ್ಲಿಂದ ಇಲ್ಲಿವರೆಗೆ ಇದು ಒಂದ್ ಭಾಗ ಪೀಠ ಅಂತೇಳಿ. ಎರಡನೇ ಭಾಗ ಇದಕ್ಕೆ ಕಂಬ ಅಂತೇಳಿ ಕರೀತಾರೆ. ಈ ಮೂರನೇ ಭಾಗ ಕುಂಭ ಅಂತೇಳಿ ಕರೀತಾರೆ. ಕುಂಭ ಆದ ನಂತರ ನಾಲ್ಕನೇ ಭಾಗ ಕಟಿ ಅಂತೇಳಿ ಕರೀತಾರೆ. ಕಟಿ ಅಂದ್ರೆ ಸೊಂಟದ ಭಾಗ ಅಂತೇಳಿ ನಾವು ಹೇಳ್ತೀವಿ. ಅದ್ರ ಮೇಲ್ಗಡೆ ಇರುವಂತದ್ದು ಭಾರವಾಹಕ ಅಂತೇಳಿ. ಹೀಗಾಗಿ ಇದು 5 ಜಾಯಿಂಟಸ್ ಪೀಸ್ ಇರೋದ್ರಿಂದ ಇದಕ್ಕೆ ಶಾಸ್ತ್ರೋಪಚಾರವಾಗಿ ಪಂಚಶಿಲಾಶಾಸ್ತ್ರ ತಂಬ ಅಂತೇಳಿ ಕರೀತಾರೆ.
ಮತ್ತೆ ಇಲ್ಲಿ ಒಟ್ಟಾರೆ 76 ಕಂಬಗಳು.
76 ಕಂಬ.
ಮತ್ತೆ ಎಲ್ಲಾ ಕಂಬಗಳು ಒಂದಕ್ಕಿಂತ ಒಂದು ವಿಭಿನ್ನವಾಗಿ ಯಾವುದೂ ಸೇಮ್ ಇಲ್ಲ.
ವಿಭಿನ್ನವಾಗಿವೆ. ಇಲ್ಲ.
karnataka ವೀರರ ಭೂಮಿ. ಹತ್ತಾರು ಕನ್ನಡದ ಸಾಮ್ರಾಜ್ಯಗಳನ್ನು ಸೃಷ್ಟಿಸುವಲ್ಲಿ ನಮ್ಮ ನಾಡಿನ ವೀರರ ಪಾತ್ರ ಬಹುದೊಡ್ಡದು. ಭಾರತದಲ್ಲಿ ಸಿಕ್ಕ ಸಿಂಹಪಾಲು ವೀರಗಲ್ಲುಗಳನ್ನು ಹಾಕಿಸಿದ್ದು ಕನ್ನಡದ ಅರಸು ಮನೆತನಗಳಿಂದ ಅನ್ನೋದು ಪ್ರತಿಯೊಬ್ಬ ಕನ್ನಡಿಗನಿಗೆ ಹೆಮ್ಮೆಯ ಸಂಗತಿ. ಹಾಗೆ ಈ ಟಿ ಶರ್ಟ್ನಲ್ಲಿ ಕಂಡುಬರುವ ವೀರ ಒಬ್ಬ ಕಾಲ್ಪನಿಕ ವ್ಯಕ್ತಿಯಾಗಿರದೆ ಹಿಂದೆ ಸೆವುಣರು ಹಾಗೂ hoysala ರಿಗೆ ಆದ ಕಾದಾಟದಲ್ಲಿ ಇಂದಿನ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಬಳ್ಳಿಗಾವಿಯಲ್ಲಿ ನಾಡಿಗಾಗಿ ಆದ ಹೋರಾಟದಲ್ಲಿ ಮಡಿದು ಇಂದಿನ ಕೇದಾರೇಶ್ವರ ಗುಡಿಯಲ್ಲಿನ ವೀರಗಲ್ಲಿನಲ್ಲಿ ಅಜರಾಮರನಾಗಿದ್ದಾನೆ ಹಾಗೂ ನಾಡಿನ ವೀರ ಪರಂಪರೆಗೆ ಸಾಕ್ಷಿಯಾಗಿ ನಿಂತಿದ್ದಾನೆ. ಕನ್ನಡಿಗರನ್ನು ಕೆಣಕಿ ಉಳಿದವರಿಲ್ಲ ಎನ್ನುವ ಅಡಿಬರಹದೊಂದಿಗೆ ಮೂಡಿಬಂದ ಈ ವಿನ್ಯಾಸ ಅಖಂಡ ಕರ್ನಾಟಕದ ಎಲ್ಲ ಕನ್ನಡಿಗರಿಗೆ ತಮ್ಮ ವೀರ ಪರಂಪರೆಯನ್ನು ಮತ್ತೊಮ್ಮೆ ನೆನಪಿಸುವ ಸಲುವಾಗಿ ಮಾಡಲಾಗಿದೆ. ನಾಡು ನುಡಿಯ ಇತಿಹಾಸ ಸಂಸ್ಕೃತಿಯನ್ನು ಎತ್ತಿಹಿಡಿಯುವ ಇಂಥ ಟಿ ಶರ್ಟ್ ಅನ್ನು ಧರಿಸೋಣ, ಕನ್ನಡದ ಹಿರಿಮೆಯನ್ನು ಜಗತ್ತಿಗೆ ಸಾರೋಣ. ಕನ್ನಡ ನಾಡು ನುಡಿ ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.